ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಿಮಗಾಗಿ ಒಂದು ಹೊಸ ಮತ್ತು ವಿಶೇಷವಾದ ಮಾಹಿತಿಯನ್ನು ತಂದಿದ್ದೀನಿ. ಏನದು ಅಂದರೆ, ರುಡ್‌ಸೆಟ್ ಸಂಸ್ಥೆ, ಬೆಂಗಳೂರು ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಅರಿಶಿನಕುಂಟೆ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಟೈಲರಿಂಗ್ ತರಬೇತಿಯನ್ನು ಕೊಡುವಂಥ ಉದ್ದೇಶದಿಂದ ಈ ಮಾಹಿತಿಯನ್ನು ಇಲ್ಲಿ ಪ್ರಕಟಿಸಿದ್ದಾರೆ. ಅದು ಒಟ್ಟು 30 ದಿನಗಳ ಕಾಲ ಉಚಿತ ತರಬೇತಿ ನೀಡುವುದಾಗಿ ಇಲ್ಲಿ ಹೇಳಿದ್ದಾರೆ. ಜೊತೆಗೆ ಊಟ ವಸತಿಯೊಂದಿಗೆ ಸಂಪೂರ್ಣ ಉಚಿತ ತರಬೇತಿ ಇರುತ್ತೆ. ಊಟನೂ ಇರುತ್ತೆ, ವಸತಿನೂ ಇರುತ್ತೆ. ಯಾರೆಲ್ಲ ಇದಕ್ಕೆ ಅರ್ಜಿ ಸಲ್ಲಿಸಬಹುದು ಅಂದರೆ, ಮುಖ್ಯವಾಗಿ 15ರಿಂದ 45 ವಯೋಮಿತಿಯವರಾಗಿರಬೇಕು. ಅದರ ಒಳಗಡೆ ವಯೋಮಿತಿಯಾಗಬೇಕು. ಅವರು ಗ್ರಾಮೀಣ ಪ್ರದೇಶದ BPL card, BPL ration ಕಾರ್ಡನ್ನು ಹೊಂದಿರಬೇಕು ಅಥವಾ ನರೇಗಾ ಯೋಜನೆ ಕಾರ್ಡನ್ನು ಹೊಂದಿದವರು, ಅವರಿಗೆ ಮೊದಲ ಆದ್ಯತೆಯನ್ನು ಕೊಡಲಾಗುತ್ತೆ ಇಲ್ಲಿ ಆಯ್ಕೆಗಾಗಿ. ತರಬೇತಿಯ ವಿಷಯಗಳು ಅಂದರೆ, ಅಲ್ಲಿ ತರಬೇತಿಯಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ ತರಬೇತಿ ಕೊಡಲಾಗುತ್ತೆ? ಸಾದಾ ಬ್ಲೌಸ್ ಇರ್ಬೋದು, ಕಟೋರಿ ಬ್ಲೌಸ್ ಇರ್ಬೋದು, ಹೀಗೆ ಬೇರೆ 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 ರೀತಿಯ ತರಬೇತಿಯನ್ನು ಕೊಡುವುದನ್ನು ಅವರು ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಹೆಚ್ಚುವರಿ ಮಾಹಿತಿಗಾಗಿ, ಇದರ ಕುರಿತು ಹೆಚ್ಚುವರಿ ನಿಮ್ಗೆ ಯಾವುದೇ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಮೊಬೈಲ್ ನಂಬರ್ ಇರುತ್ತೆ, ನೀವು ಅದನ್ನು ಸಂಪರ್ಕಿಸ್ಬೋದು. ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಮೊಬೈಲ್ ನಂಬರನ್ನು ಹಾಕಿರ್ತೀವಿ. ಇಲ್ಲಿ ಕೂಡ ನಿಮಗೆ ಮೊಬೈಲ್ ನಂಬರ್ ಸಿಗುತ್ತೆ. ಆ ಮೊಬೈಲ್ ನಂಬರನ್ನು ನೀವು ಸಂಪರ್ಕ ಮಾಡಿ ಇನ್ನೂ ಹೆಚ್ಚುವರಿ ಮಾಹಿತಿಯನ್ನು ಕೂಡ ನೀವು ಪಡೆಯಬಹುದು. ಯಾಕಂದರೆ ಎಷ್ಟೋ ಜನರು ಈ ಟೈಲರಿಂಗ್ ಕಲಿಯೋಕ್ಕೆ ಎಷ್ಟೋ ದುಡ್ಡು ಕೊಟ್ಟು ಹೋಗ್ತಾರೆ. ಆದರೆ ಇಲ್ಲಿ ಮಹಿಳೆಯರಿಗಾಗಿ ಏನೋ ಉಚಿತ ಟೈಲರಿಂಗ್ ತರಬೇತಿ ಕೊಡಬೇಕನ್ನೋ ಉದ್ದೇಶವನ್ನು ಈ ರುಡ್‌ಸೆಟ್ ಸಂಸ್ಥೆ ಬೆಂಗಳೂರು ಇವರು ಹೊಂದಿದ್ದಾರೆ. ಅದಕ್ಕೆ ಇದನ್ನು ಎಲ್ಲ ಬಡ ಮಹಿಳೆಯರು ಸದುಪಯೋಗ ಪಡಿಸ್ಕೋಬೇಕಂತ ಹೇಳ್ತಿದ್ದೀನಿ. ಯಾಕಂತಂದರೆ ಇಂಥ ತರಬೇತಿ ಉಚಿತವಾಗಿ ಸಿಗೋದು ತುಂಬ ನಮಗೆ ವಿರಳ. ಅವರು ಅದಕ್ಕೆ ಈ ರೆಡ್ ಸೆಟ್ ಸಂಸ್ಥೆಯವರು ಏನು ಮಾಡಿದ್ದಾರೆ ಅಂದರೆ, 30 ದಿನಗಳ ಕಾಲ ಅದು ಊಟ ವಸತಿಯೊಂದಿಗೆ ಸಂಪೂರ್ಣ ಉಚಿತ ತರಬೇತಿ ಅಂತ ಹೇಳ್ತಿದ್ದಾರೆ. ಅದಕ್ಕಿಂತ ಹಳ್ಳಿಯ ಪ್ರತಿಭಾನ್ವಿತ ಮಹಿಳೆಯರು ಮತ್ತು ಬಡ ಮಹಿಳೆಯರನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಈ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಜನರಿಗೆ ನೀವು ಶೇರ್ ಮಾಡಿ, ಅವರಿಗೆ ಅನುಕೂಲ ಆಗುತ್ತೆ. ಯಾಕಂತಂದರೆ ಒಂದು ಮಾಹಿತಿ ಬೇರೆಯವ್ರು ಶೇರ್ ಮಾಡೋದು ಕೂಡ ಒಂದು ನಮ್ಮ ಸಾಮಾಜಿಕ ಸೇವೆ ಅಂತ ಅಂದ್ಕೊಳ್ಳೋಣ. ಅದಕ್ಕೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗೆ, ಅಂದರೆ ಉದ್ಯೋಗದ ಮಾಹಿತಿ ಇರ್ಬೋದು, ಈ ತರಬೇತಿ ಮಾಹಿತಿ ಇರ್ಬೋದು, ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರ ಎಲ್ಲ ಮಾಹಿತಿಗಳಿಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.